ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜನವರಿ ಎಂಟು. ರಾಜ್ಯದೆಲ್ಲೆಡೆ ಬಾಣಂತಿಯರ ಸರಣಿ ಸಾವು ಸಂಭವಿಸಿದರೂ ಯಾವುದೇ ಕ್ರಮ ಕೈಗೊಳ್ಳದೆ ನಿರ್ಲಕ್ಷ್ಯವನ್ನು ತೋರಿಸುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಧೋರಣೆಯನ್ನು ಖಂಡಿಸಿ ಹಾಗೂ ಸಂಬಂಧಿಸಿದ ಸಚಿವರ ರಾಜೀನಾಮೆಗೆ ಆಗ್ರಹಿಸಿ ಮೈಸೂರಿನ ಜಿಲ್ಲಾ ಪಂಚಾಯತ್ ಎದುರು ಬಿಜೆಪಿ ಮಹಿಳಾ ಮೋರ್ಚಾ ವತಿಯಿಂದ ಪ್ರತಿಭಟನೆ ನಡೆಯಿತು. ಬಿಜೆಪಿ ಮುಖಂಡರಾದ ಹೇಮಾ ನಂದೀಶ್, ವೇದಾವತಿ, ಪ್ರಮೀಳಾ ಭರತ್, mysuru ಮಹಾನಗರ ಗ್ರಾಮಾಂತರ ಹಿರಿಯ ಕಾರ್ಯಕರ್ತರು, ಪದಾಧಿಕಾರಿಗಳು, ಮಂಡಲ ಪದಾಧಿಕಾರಿಗಳು, ಕಾರ್ಯಕರ್ತರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಭಾರತ್ ಮಾತಾ ಕಿ ಜೈ! ಭಾರತೀಯ ಜನತಾ ಪಾರ್ಟಿ ಕಿ ಜೈ! ನರೇಂದ್ರ ಮೋದಿ ಜಿ ಕಿ ಜೈ! ನಮ್ಮ ಹೋರಾಟಕ್ಕೆ, ನಮ್ಮ ಹೋರಾಟಕ್ಕೆ. ಏನಿವತ್ತು ಬಿಜೆಪಿ mysuru ನಗರ ಮತ್ತು ಗ್ರಾಮಾಂತರ ಮಹಿಳಾ ಮೋರ್ಚಾ ವತಿಯಿಂದ ಒಂದು ದೊಡ್ಡ ಹೋರಾಟವನ್ನ ಏನಕ್ಕೆ ಎತ್ಕೊಂಡಿದೀವಿ ಅಂದ್ರೆ, ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲೂ ಸರಣಿ ಬಾಣಂತಿಯರ ಸಾವು ಶುರುವಾಗಿದೆ ಸ್ವಾಮಿ. ಅಧಿಕಾರಿಗಳಾಯ್ತು, ಅಧಿಕಾರಿಗಳ ಜೊತೆಗೆ ನಿಮ್ಮ ಎಲ್ಲಾ ಭ್ರಷ್ಟತೆಯನ್ನು ಎತ್ತಿ ಆಯ್ತು. ಈಗ ಬಾಣಂತಿಯರು ಮಕ್ಕಳ ಪುಟ್ಟ ಕಂದಮ್ಮಗಳ ಜೀವ ಮೇಲೆ ನಿಂತಿದೆಯಲ್ರಿ. ಹಿಂದೆ ಇರ್ತಿತ್ತು ಯಾವ್ದೋ ಒಂದ್ ರೋಗ ಬಂದ್ರೆ ಹೆಣ್ಮಕ್ಳಿಗೆ ಡೆಲಿವರಿ ಆಗುವಾಗ ಸಾಯ್ತಾರೆ ಅಂತ. ಕಳತ್ ಕಳಪೆ ಕಳಪೆ ಔಷಧಿಯನ್ನ ಕೊಟ್ಟಿ ಬಾಣಂತಿ ಮಕ್ಕಳನ್ನ ಸಾಯಿಸ್ತಾ ಇದ್ದೀರಲ್ರಿ. ದೇಶದಲ್ಲಿ ಮೋದಿಯವರು ಪೌಷ್ಟಿಕಾಂಶವನ್ನ ಕೊಟ್ಟಿ ಗರ್ಭಿಣಿ ಸ್ತ್ರೀಯರಿಗೆ ಪೋಷಣ ಅಭಿಯಾನ ಅಂತ ಮಾಡಿ ಇಡೀ ದೇಶಾದ್ಯಂತ ಹೆಸರು ಮಾಡಿದ್ದಾರೆ. ಅಂತದ್ರಲ್ಲಿ ಈ KARNATAKA ಸರ್ಕಾರದಲ್ಲಿ ಮಹಿಳೆಯರಿಗೆ ಗೃಹಲಕ್ಷ್ಮಿಯನ್ನ ಕೊಟ್ಟು ಗೃಹಿಣಿಯರು ಗರ್ಭಿಣಿಯರಿಗೆ ಈ ಸಾವಿನ ಜೀವನದ ಮೇಲೆ ನೀವು ಆಟ ಆಡ್ತಾ ಇದ್ದೀರಾ ಸ್ವಾಮಿ. ಪುಟ್ಟ ಕಂದಮ್ಮಗಳ ಮೇಲೆ ನೀವು ಆಟ ಆಡ್ತಾ ಇದ್ದೀರಾ ಸ್ವಾಮಿ. ದೇವಸ್ಥಾನ ಅಂತ ತಿಳ್ಕೊಂಡ್ ಬಂದಿದ್ದಾರೆ, ಸ್ಮಶಾನ ಮಾಡ್ತಿದ್ದೀರಾ ಸರ್ಕಾರಿ ಆಸ್ಪತ್ರೆನ. ನಾವು ಏನಾದ್ರೂ ಸರ್ಕಾರಿ ಆಸ್ಪತ್ರೆ ಪರವಾಗಿ ಮಾತಾಡಕ್ ಹೋಯ್ತು ಅಂದ್ರೆ ಇದೆಲ್ಲ ಆಗುತ್ತೆ ಬಿಡಿ ಅಂತ ಕಾಮನ್ ಆಗಿ ಮಾತಾಡ್ತೀರಾ ಸ್ವಾಮಿ. ನಿಮ್ಮ ಸೊಸೆದಿರಿಗೆ, ನಿಮ್ ಮಕ್ಕಳಿಗೆ, ನಿಮ್ ಹೆಣ್ಮಕ್ಳಿಗೆ ಖಾಸಗಿ ಹಾಸ್ಪಿಟಲ್ ಅಲ್ಲಿ ಕೊಡಿಸ್ತೀರಾ ಸ್ವಾಮಿ. KARNATAKAದಲ್ಲಿ ಬಡ ಮಹಿಳೆಯರು ಎಲ್ಲಿಗೆ ಹೋಗ್ಬೇಕು ಸ್ವಾಮಿ? ಎಲ್ಲಿಗೆ ಹೋಗ್ಬೇಕು? ನಮ್ಗೆ ಆತಂಕ ಆಗ್ತಾ ಇದೆ. ಇನ್ನು ನೀವು ಬಡವರ ಹೆಸರಲ್ಲಿ ಏನೇನ್ ಲೂಟಿ ಮಾಡ್ಬೇಕು ಅಂತ ಇದ್ದೀರಾ? ಇಷ್ಟೊಂದು ಕಳಪೆ ಔಷಧಿಯನ್ನ ಕೊಟ್ಟು ಏನ್ ಮಾಡ್ಬೇಕು ಅಂತಿದ್ದೀರಾ? ಆತಂಕ ಆಗ್ತಾ ಇದೆ ಸ್ವಾಮಿ. ಇದಿಷ್ಟಕ್ಕೆ ಮುಂದುವರಿಯಲ್ಲ, ಇದಿಷ್ಟಕ್ಕೆ ನಿಲ್ಲಲ್ಲ. ಇದೇನಾದ್ರೂ ಮುಂದುವರದೆ ಆಗಲ್ಲಿ ನಾವು ಇಡೀ ರಾಜ್ಯಾದ್ಯಂತ ಮಹಿಳೆಯರು ವಿಧಾನಸೌಧಕ್ಕೆ ಲಗ್ಗೆ ಇಡ್ತೀವಿ, ನಿಮ್ಮನ್ನ ರಾಜೀನಾಮೆ ಕೊಡಿಸ್ತೀವಿ, ನಿಮ್ ಸರ್ಕಾರನ ಕಿತ್ತೋಗೆ ತನಕ ನಮ್ಮ ಹೋರಾಟನ ಮುಂದುವರಿಸ್ತೀವಿ ಅಂತ ಹೇಳ್ತಾ ನಾನು ಹೇಮಾನಂದೀಶ್, ಉಪಾಧ್ಯಕ್ಷರು, mysuru ಮಹಾನಗರ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.